ಕನ್ನಡದ ಖ್ಯಾತ ನಿರೂಪಕಿ, ಮಾತಿನ ಮಲ್ಲಿ, ಕರುನಾಡಿನ ಮನೆ ಮನಗಳಲ್ಲಿ ಮಗಳಾಗಿ ಮೆರೆಯುತ್ತಿರುವ ನಿರೂಪಕಿ ಅನುಶ್ರೀ ಅವರ ಮದುವೆ ಯಾವಾಗ ಅನ್ನೋ ಪ್ರಶ್ನೆಗೆ ಕೊನೆಗೂ ಕೂಡ ಉತ್ತರ ಸಿಕ್ಕಿದೆ. ಹೌದು, ಅನುಶ್ರೀ ಅವರನ್ನ ನೋಡಿದ ತಕ್ಷಣ ಪ್ರತಿಯೊಬ್ಬರು ಕೂಡ ಮದುವೆ ಯಾವಾಗ ಯಾವಾಗ ಅನ್ನೋ ಪ್ರಶ್ನೆಯನ್ನೇ ಪದೇ ಪದೇ ಹಾಕ್ತಾ ಇದ್ರು. ಇತ್ತೀಚೆಗಷ್ಟೇ ನಿರೂಪಕಿ ಅನುಶ್ರೀ ಅವರ ಮದುವೆಗೆ ಸಂಬಂಧಪಟ್ಟಂತೆ ಒಂದಷ್ಟು ವಿಚಾರಗಳು ರಿವೀಲ್ ಆಗಿತ್ತು. ಇದೀಗ ಅವರ ಮದುವೆಗೆ ದಿನಾಂಕ ಕೂಡ ಫಿಕ್ಸ್ ಆಗಿದ್ದು, ಆಗಸ್ಟ್ ಇಪ್ಪತ್ತೆಂಟರಂದು ಅನುಶ್ರೀ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಿದ್ದಾರೆ. ಇನ್ನು ಮಾತಿನ ಮಲ್ಲಿಯ ಜೊತೆಗೆ ಸಪ್ತಪದಿ ತುಳಿಯುತ್ತಿರುವ ಹುಡುಗ ರೋಷನ್ ಅಂತ. ಇವರು ಮೂಲತಃ ಕೊಡಗಿನವರು. ಆಗಸ್ಟ್ ಇಪ್ಪತ್ತೆಂಟರಂದು ಬೆಂಗಳೂರು ಹೊರವಲಯದ ರೆಸಾರ್ಟ್ನಲ್ಲಿ ಬೆಳಿಗ್ಗೆ ಹತ್ತು ಐವತ್ತ ಆರರ ಶುಭ ಮುಹೂರ್ತದಲ್ಲಿ ನಿರೂಪಕಿ ಅನುಶ್ರೀ ಮತ್ತು ರೋಷನ್ ಅವರ ವಿವಾಹ ನೆರವೇರಲಿದೆ. ಇನ್ನು ಅನುಶ್ರೀ ಮತ್ತು ರೋಷನ್ ಅವರ ವಿವಾಹದ ಇನ್ವಿಟೇಷನ್ ತುಂಬಾ ಸಿಂಪಲ್ ಆಗಿದ್ದು, ಕನ್ನಡ ಮತ್ತು ಇಂಗ್ಲಿಷ್ ಭಾಷೆಯಲ್ಲಿದೆ. ಇನ್ವಿಟೇಷನ್ನಲ್ಲಿ ನೀವೆಲ್ಲ ಕೇಳ್ತಿದ್ದ ಏಕೈಕ ಪ್ರಶ್ನೆಗೆ ಈಗ ಉತ್ತರ. ಏಕಾಂಗಿ ನಿರೂಪಣೆಯ ನಂತರ ಅರ್ಧಾಂಗಿ ಆಗುವ ಹೊಸ ಮನ್ವಂತರ ಅಂತ ಹೇಳಿ ಬರೆಸಲಾಗಿದೆ. ಕೊನೆಗೂ ಮದುವೆ ಯಾವಾಗ, ಮದುವೆ ಯಾವಾಗ ಅಂತ ಕೇಳ್ತಾ ಇದ್ದಂತಹ ಅಭಿಮಾನಿಗಳ ಪ್ರಶ್ನೆಗೆ ತಮ್ಮ ಮದುವೆ ದಿನಾಂಕ ಮತ್ತು ಹುಡುಗನನ್ನು ಪರಿಚಯಿಸುವ ಮೂಲಕ ಎಲ್ಲರ ಬಾಯ್ಮುಚ್ಚಿಸಿ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ ನಿರೂಪಕಿ ಅನುಶ್ರೀ ಅವರು.